ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ಗೃಹಲಕ್ಷ್ಮಿಯ 11ನೇ ಕಂತು ಹಾಗೂ 12ನೇ ಕಂತಿನ ಹಣಕ್ಕೆ ಇದೀಗ ಈ ಒಂದು ಡಾಕ್ಯುಮೆಂಟನ್ನು ನೀಡಿದರೆ ಮಾತ್ರ ಸೊ ನಿಮ್ಮ ಒಂದು ಹಣ ಇದೀಗ ಜಮಾ ಆಗತ್ತೆ. ಹೌದು, ಇದೀಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಹೊಸ ರೂಲ್ಸ್ ಒಂದನ್ನು ತಂದಿದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಕಳೆದ ವರ್ಷ ಆಗಸ್ಟ್ ತಿಂಗಳಿನಿಂದ ಆರಂಭವಾಗಿರುವಂತಹ ಈ ಒಂದು ಯೋಜನೆಯ ಇವತ್ತಿಗೂ ಕೂಡ ಯಾವುದೇ ತಡೆ ಇಲ್ಲದೆ ಯಶಸ್ವಿಯಾಗಿ ನಡೆದುಕೊಂಡು ಕೂಡ ಬರುತ್ತಿದೆ. ಆದರೆ ಇದೀಗ ಕಳೆದ 2 ತಿಂಗಳಿನಿಂದ ಮಹಿಳೆಯರ ಖಾತೆಗೆ ವರ್ಗಾವಣೆ ಆಗಬೇಕಾಗಿರುವಂತಹ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಹಾಗೂ 12ನೇ ಕಂತಿನ ಹಣ ಸರಿಯಾಗಿ ಅವರ ಒಂದು ಖಾತೆಗೆ ಇದೀಗ ವರ್ಗಾವಣೆಯಾಗಿಲ್ಲ. ಈ ಕುರಿತು ಇದೀಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದೀಗ ಹೊಸ ರೂಲ್ಸ್ ಒಂದನ್ನು ಜಾರಿಗೆ ತಂದಿದ್ದಾರೆ. ಇನ್ನು 2 ಕಂತಿನ ಹಣ ಅಂತಂದ್ರೆ 4000 ರೂಪಾಯಿ ಅಂದ್ರೆ 11 ಹಾಗೂ 12ನೇ ಕಂತಿನ ಹಣ ರಾಜ್ಯ ಸರ್ಕಾರ ಇದೀಗ ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಸಿಸ್ಟಮ್ನ ಮೂಲಕ ಮಹಿಳೆಯರ ಖಾತೆಗೆ ಹಣವನ್ನು ವರ್ಗಾವಣೆಯನ್ನ ಮಾಡುವಂತಹ ಕೆಲಸವನ್ನ ಇದೀಗ ಮಾಡುವುದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಆದರೆ ಹಣ ಬರಬೇಕು ಅಂತಂದ್ರೆ ಇದೀಗ ಈ ಒಂದು ಕೆಲಸವನ್ನ ಮಾಡುವುದು ಇದೀಗ ತುಂಬಾನೇ ಅಗತ್ಯವಾಗಿದೆ. ಹೌದು, ಇದೀಗ ಈ ಒಂದು ಡಾಕ್ಯುಮೆಂಟ್ ಅನ್ನ ನೀಡದೇ ಇದ್ದಲ್ಲಿ ಇದೀಗ ನಿಮ್ಮ ಒಂದು ಖಾತೆಗೆ ಈ ಒಂದು ಹಣ ಇದೀಗ ಜಮಾವಾಗುವುದಿಲ್ಲ ಅಂತ ಇದೀಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಮಾಹಿತಿಯೊಂದನ್ನು ತಿಳಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಇದೀಗ 1.78 ಲಕ್ಷ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳನ್ನು ಇಲ್ಲಿ ಲೀಸ್ಟ್ನಿಂದ ಹೊರಹಾಕಲಾಗಿದೆ. ಅಂದರೆ 1.78 ಲಕ್ಷ ಅರ್ಜಿಗಳನ್ನು ಇಲ್ಲಿ ರದ್ದು ಮಾಡಲಾಗಿದೆ. ಯಾರೆಲ್ಲ ಮನೆಯ ಯಜಮಾನ ಅಥವಾ ಗಂಡ ಅಥವಾ ಮನೆಯವರು ತೆರಿಗೆಯನ್ನ ಪಾವತಿ ಮಾಡ್ತಾ ಇರ್ತಾರೋ ಸೊ ಅವರಿಗೆ ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣವು ಇಲ್ಲಿ ಬರೋದಿಲ್ಲ. ಸೊ ಅಂತವರನ್ನ ಇದೀಗ ಗೃಹಲಕ್ಷ್ಮಿ ಯೋಜನೆಯ ಲಿಸ್ಟ್ನಿಂದ ಹೊರಹಾಕಿದ್ದಾರೆ. ಒಂದು ವೇಳೆ ನಿಮ್ಮ ಒಂದು ಗೃಹಲಕ್ಷ್ಮಿ ಹಣ ಇದೀಗ ಮುಂದುವರಿಯಬೇಕು ಅಂತ ಇದ್ರೆ ನೀವು ಟ್ಯಾಕ್ಸ್ ಅಥವಾ GST ಕಟ್ತಾ ಇಲ್ಲ ಎನ್ನುವಂತಹ ಒಂದು ದೃಢೀಕರಣ ಪತ್ರವನ್ನ ನೀಡಿದರೆ ಮಾತ್ರ ಇನ್ಮುಂದೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣವು ಕೂಡ ಇನ್ಮುಂದೆ ಮುಂದುವರಿಯುತ್ತೆ. ಅಂಡ್ ಇದೀಗ ಪೆಂಡಿಂಗ್ ಇರುವಂತಹ ಒಂದು ಹಣ ಬರಬೇಕು ಅಂತಂದ್ರೆ ಈ ಒಂದು ಅರ್ಜಿಯನ್ನ ನೀವು ಕೂಡ ಸಲ್ಲಿಸಬೇಕಾಗತ್ತೆ. ನೀವು ಟ್ಯಾಕ್ಸ್ ಅನ್ನ ಕಟ್ತಾ ಇಲ್ಲ ಅಥವಾ ನೀವು GST ಅನ್ನ ಕಟ್ತಾ ಇಲ್ಲ ಎನ್ನುವಂತಹ ಒಂದು ದೃಢೀಕರಣ ಪತ್ರವನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಗೆ ಹೋಗ್ಬಿಟ್ಟು ಈ ಒಂದು ದೃಢೀಕರಣ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗತ್ತೆ. ಸಲ್ಲಿಸಿದ ನಂತರ ನಿಮಗೆ ಬಾಕಿ ಇರುವಂತಹ ಹಣ ನಿಮ್ಮ ಒಂದು ಖಾತೆಗೆ ಇದೀಗ ವರ್ಗಾವಣೆ ಆಗತ್ತೆ. ಹೌದು, ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಇರುವಂತಹ ಹಣ ಅಥವಾ ಮುಂದೆ ಬರಬೇಕಾಗಿರುವ ಹಣ ನಿಮ್ಮ ಒಂದು ಖಾತೆಗೆ ಇದೀಗ ಬರಬೇಕು ಅಂತಂದ್ರೆ ಈ ಒಂದು ದೃಢೀಕರಣ ಪ್ರಮಾಣ ಪತ್ರವನ್ನು ಇಲ್ಲಿ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಈ ಒಂದು ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ನೀವು ಸಲ್ಲಿಸಲೇಬೇಕಾಗತ್ತೆ. ಸೊ ಇಲ್ಲಿ ನೀವು ಸಲ್ಲಿಸಿಲ್ಲ ಅಂತಂದ್ರೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವು ಕೂಡ ಬರೋದಿಲ್ಲ. ಅಂಡ್ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂತಂದ್ರೆ ನನ್ನ ಒಂದು Telegram ಚಾನಲಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೂಡ ನಿಮಗೆ ಶೇರ್ ಮಾಡಿರ್ತೀನಿ. ಸೊ ಅಲ್ಲಿ ನೀವು ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಇದರ ಕಂಪ್ಲೀಟ್ ಮಾಹಿತಿ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಇನ್ನು ನನ್ನ ಒಂದು Telegram ಚಾನಲ್ ಲಿಂಕ್ ಬಂದ್ಬಿಟ್ಟು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಅಬೌಟ್ ಸೆಕ್ಷನ್ಲಿ ಇರುತ್ತೆ.
ಸೊ ಅಬೌಟ್ ಸೆಕ್ಷನ್ ಓಪನ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ Telegram ಚಾನಲ್ ಲಿಂಕು ಕೂಡ ಸಿಗುತ್ತೆ. ಸೊ Telegram ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ ಈ ಒಂದು ಮಾಹಿತಿಯನ್ನು ನೀವು ಕೂಡ ಪಡೆದುಕೊಳ್ಬೋದು. ಆ್ಯಂಡ್ ಇನ್ನು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಯಾವ್ಯಾವ ಕಂತು ಇನ್ನೂ ಕೂಡ ಬಂದಿಲ್ಲ ಎಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.